ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಹಾಗೂ ಹಿರೇವಡ್ಡಟ್ಟಿ ಗ್ರಾಮಗಳಲ್ಲಿ ಭಾರೀ ಮಳೆಯಾಗಿದೆ. ಮಳೆಯ ಅವಾಂತರದಿಂದಾಗಿ ಕಾಲುವೆಯ ನೀರು ರಸ್ತೆ ಮಧ್ಯೆ ಹರಿದು ಹಲವು ರೈತರ ಈರುಳ್ಳಿ ನಾಶವಾಗಿದೆ. ರೈತರು ಈರುಳ್ಳಿ ಕಟಾವು ಮಾಡಿ ರಸ್ತೆ ಪಕ್ಕದಲ್ಲಿ ಹಾಕಿದ ರಾಶಿಗೆ ಕೆರೆಯ ಕಾಲುವೆ ನೀರು ಹರಿದು ಬಂದಿದೆ. ಪ್ಲಾಸ್ಟಿಕ್ ಹಾಗೂ ಕಸದ ರಾಶಿ ತುಂಬಿ ಕಾಲುವೆ ಬ್ಲಾಕ್ ಆಗಿರುವುದರ ಪರಿಣಾಮವಾಗಿ ಅಪಾರ ಪ್ರಮಾಣದ ನೀರು ರಸ್ತೆ ಮಧ್ಯೆ ಹರಿದು ಈರುಳ್ಳಿ ನಾಶವಾಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ ಎಂದು ರೈತರು ಕಣ್ಣೀರು ಹಾಕಿದ್ದಾರೆ.
ಈ ಉಳ್ಳಾಗಡ್ಡಿ ಹೊಲದಿಂದ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತ್ತೆ ಮಾಡಿದ್ದಾರೆ.
ಹ್ಞೂ.
ಈ ಸರ್ಕಾರನೇ ಇದಕ್ಕೆ ಹೊಣೆಗಾರಿ, ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡಬೇಕು. ಇದಕ್ಕೆ ಉಳ್ಳಾಗಡ್ಡಿ ಎಲ್ಲ ರಾಶಿ ಒಕ್ಕಲಿ ಮಾಡಿದ್ವಿ.
ಏನಾಗೈತೆ ರೀ? ಹ್ಞೂ ರೀ.
ಇದನ್ನ ಮಾಡಿ ಇದನ್ನೆಲ್ಲ ನೀರು, ಕಾಲುವೆ ನೀರು ಪೂರ ರೋಡಲ್ಲಿ ಬಂದು ಕಣದಲ್ಲಿ ಹೊಕ್ಕೊಂಡಿದೆ.
ಹ್ಞೂ ರೀ.
ಕಣದಲ್ಲಿ ಹೊಕ್ಕೊಂಡಿದ್ದಕ್ಕೆ ಎಲ್ಲ ಪೀಕ್ ಎಲ್ಲ ನಮ್ಮದು ರಾಶಿ ಎಲ್ಲ ಹಾಳಾಗಿದೆ.
ಹಾಂ ಹಾಂ ಮತ್ತೆ ಹೆಂಗೆ ರೀ?
ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರನ ಹೊಣೆಹಾರ, ಇದಕ್ಕೆಲ್ಲ ಸರ್ಕಾರನೇ ಪರಿಹಾರ ಕೊಡಬೇಕು.
ನಿಮ್ಮ ಹೆಸ್ರು?
ಸರ್ಕಾರ ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ರೈತರು ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ವರ್ಷಾನ್ಗಟ್ಲೆ ದುಡಿದ್ರಿ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಪಗಾರ ಕೊಟ್ಟು ಈ ನೀನು ನೀ ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?
ಹ್ಞೂ, ಏನಾಗೈತೆ ರೀ?
ಅಲ್ರಿ ನೋಡ್ರಿ, ಉಳ್ಳಾಗಡ್ಡಿ ಕಾಲುವೆ ನೀರ್ ಹತ್ತಿ ಉಷ್ಟು ಇಲ್ಲ ನೀರ, ನಾಲ್ಕು ಗಾಡಿ ಉಳ್ಳಾಗಡ್ಡಿ ರೀ, ಉಷ್ಟು ನೀರಾಗ ನಿಂತೈತ್ರಿ.
ಹ್ಞೂ ರೀ. ಹಾಂ ಹಾಂ ಎಲ್ಲ ಹೆಚ್ಚಿದ್ರೇನು ರೀ ಈಗ?
ಹೆಚ್ಚಿ ಆಳ್ ಆರ್ಸಾಕತ್ತೇವ್ರಿ ಈಗ.
ಹಾಂ ಹಾಂ ಮಾರ್ಕೆಟ್ ಕಳಿಸ್ತಿದ್ರಿ?
ಹಾ, ಮಾರ್ಕೆಟ್ ಕಳಿಸ್ಬೇಕಂತ ರೆಡಿ ಮಾಡಾಕತ್ತೀವಿ. ಮತ್ತೆ ಇಷ್ಟು ನೀರ ಯಾರು ಇದನ್ನ ಯಾರು ತಗೊಂತಾರ ಈಗ?
ಹ್ಞೂ ಹ್ಞೂ ಮತ್ತೆ ಹೆಂಗೆ ರೀ?
ಹೌದಲ್ರಿ ಈಗ ಅದಕ್ಕೆ ಏನ್ ಮಾಡ್ತಾರ ನೋಡ್ರಿ ಮತ್ತ ಪರಿಹಾರನ.
ಮತ್ತೆ ಹೆಂಗೆ ರೀ ಈಗ? ತಡ್ರಿ. ಭಾಳ ಸಮಸ್ಯೆ ಆತ್ ಬಿಡ್ರಿ. ಹ್ಞೂ ಹ್ಞೂ ರೀ. ಏ ಮತ್ತು ವರದಿ ಮಾಡೋದ್ರಿ ಇದನ್ನು.